ತಾನಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ಮಾಡುವುದು ಕಾಯಕ, ತಾನಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ನೀಡುವುದು ದಾಸೋಹ, ತಾನಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ಪಡೆಯುವುದು ಪ್ರಸಾದ. ಅಹಂಕಾರವಿಲ್ಲದೆ ಭಕ್ತಿಪೂರ್ವಕ ಮಾಡುವ ಕೆಲಸ ಕಾಯಕವಾಗುತ್ತದೆ, ಪೂಜೆ ಆಗುತ್ತದೆ. ಕಲಬುರಗಿಯ ಆರಾಧ್ಯ ದೇವರಾದ ಶರಣಬಸವೇಶ್ವರಿಗೆ ನಮಸ್ಕರಿಸಿ, ಎಲ್ಲ ಪೀಠಾಧಿಪತಿಗಳಿಗೆ ನಮಸ್ಕರಿಸಿ, ನನ್ನ ಅಜ್ಜನವರಿಗೆ ನಮಸ್ಕರಿಸಿ, ಅಪ್ಪಾಜಿ ಹಾಗೂ ಅಪ್ಪಾಜಿಯವರಿಗೆ ನಮಸ್ಕರಿಸಿ, ಗುರು ಹಿರಿಯರಿಗೆ, ಸಕಲ ಭಕ್ತಾದಿಗಳಿಗೆ ಶರಣು ಶರಣಾರ್ಥಿ. ಶರಣಬಸವೇಶ್ವರ ಎರಡುನೂರ ಮೂರನೇ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ. ಮಾರ್ಚ್ ಹದಿನೆಂಟರಂದು ಸಂಜೆ ಆರು ಗಂಟೆಗೆ ಉಚ್ಚಾಯ ಇರುತ್ತದೆ. ಮಾರ್ಚ್ ಹತ್ತೊಂಬತ್ತರಂದು ಸಂಜೆ ಆರು ಗಂಟೆಗೆ ರಥೋತ್ಸವ ಇರುತ್ತದೆ. ಎಲ್ಲರೂ ರಥೋತ್ಸವದಲ್ಲಿ ಭಾಗಿಯಾಗಿ ಶರಣರ ದರ್ಶನ ಪಡೆಯೋಣ. ಶರಣಬಸವೇಶ್ವರ ಸಂಸ್ಥಾನದಲ್ಲಿ ಗುರು ಲಿಂಗ ಜಂಗಮ ಸೇವೆಯನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ನಾವು ನೀವು ಎಲ್ಲರೂ ಕೂಡಿ ರಥೋತ್ಸವ ಅದ್ಧೂರಿಯಾಗಿ ಆಚರಿಸೋಣ. ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಜಾತ್ರೆಯನ್ನು ಶಾಂತಿಯುತವಾಗಿ ನಡೆಸಿಕೊಂಡು ಹೋಗೋಣ. ಶ್ರೀ ಶ- ಶರಣರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಶ್ರೀ ಶರಣ ಬಸವೇಶ್ವರ ಮಹಾರಾಜ್ ಕಿ ಜೈ.
ಇಂದು ಈ ಸಾರಿ ಎರಡ್ನೂರ ಮೂರು ರಥೋತ್ಸವ ಇದೆ. ಹದಿನೈದನೇ ತಾರೀಕು ಉಚ್ಚಾಯಿ, ಹತ್ತೊಂಬತ್ತನೇ ತಾರೀಕು ಶರಣಬಸವೇಶ್ವರ ರಥೋತ್ಸವ ಇದೆ. ಸಂಜೆ ಆರು ಗಂಟೆಗೆ ಇದೆ. ಪ್ರತಿ ವರ್ಷದಂತೆ ವಿಧಿ ವಿಧಾನ ಪ್ರಕಾರ ರಥೋತ್ಸವ ಜರುಗಲಿದೆ. ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪಾಜಿಯವರ ನನ್ನ ಯಜಮಾನರು ಎಂಟನೇ ಪೀಠಾಧಿಪತಿಯವರು ಮತ್ತು ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ವಿಧಿವಿಧಾನ ನಡೆಯಲಿದೆ. ಗುರುಲಿಂಗ ಜಂಗಮ ಪೂಜೆ, ಅನ್ನದಾಸೋಹ ನಿರಂತರವಾಗಿ ನಡೆಯುತ್ತಾ ಇದೆ. ಅರ್ಚನೆ, ಅರ್ಪಣೆ, ಅನುಭವ ಇಲ್ಲ ನಿರಂತರವಾಗಿ ನಡೆಯುತ್ತಿದೆ. ಇದರ ಜೊತೆ ಶಿಕ್ಷಣ ದಾಸೋಹ ಕೂಡ ಬಹಳಷ್ಟು ನಡೆದಿದೆ, ಬೆಳೆದಿದೆ. ಇಂದಿನ ಮಕ್ಕಳಿಗೆ ಎಂತಹ ಶಿಕ್ಷಣ ಬೇಕು ಅದನ್ನು ನಾವು ಕೊಡ್ತಾ ಬಂದಿದ್ದೇವೆ. ಮತ್ತು ಇಲ್ಲಿ ಶಾಂತಿ ಸೌಹಾರ್ದತೆಗೆ ಮುಖ್ಯ ಉಸಿರಾಗಿದೆ ಶರಣಬಸವೇಶ್ವರ ಸಂಸ್ಥೆ. ಇದು ಅನ್ನದಾಸೋಹವು ಚೆನ್ನಾಗಿ ನಡೀತಾ ಇದೆ ಇಲ್ಲಿ. ಈ ಸರಿ ವಿಶೇಷವಾಗಿ ಅಂದರೆ ಲೈಟಿನ ವಿಶೇಷ ಅಲಂಕಾರವಾಗಿ ಗುಡಿ ಗುಡಿಗೆ ಮಾಡಲಾಗಿದೆ. ಬಹಳ ಸುಂದರವಾಗಿ ಕಾಣುತ್ತಿದೆ. ಭಕ್ತಾದಿಗಳು ಬಹಳ ಆನಂದ ಪಡುತ್ತಾ ಇದ್ದಾರೆ. ಭಕ್ತರು ನೋಡಿ ಆನಂದ ಪಡುವುದೇ ನಮಗೆ ಬಹಳ ಆನಂದ. ಇಂದಿನ ಬೇಸಿಗೆ ಕಾಲದಲ್ಲಿ ಅವರಿಗೆ ತೊಂದರೆ ಆಗಬಾರ್ದಂತೂ ಫಿಲ್ಟರ್ ಕೂಲ್ ಕೂಲ್ ಆಗಿರುವ ತಂಪಾದ ನೀರಿನ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಮತ್ತು ಪ್ರತಿ ವರ್ಷದಂತೆ ಪ್ರತಿ ಸಾಂಸ್ಕೃತಿಕ ಕಾರ್ಯಕ್ರಮ, ಪುಸ್ತಕ ಬಿಡುಗಡೆ, ಪ್ರಶಸ್ತಿ ಪ್ರದಾನ, ಭಕ್ತ.
ಭಕ್ತಾದಿಗಳ ಸೇವೆ, ಶರಣನ ಸೇವೆ ಎಂದೇ ನಾವು ನಡ್ಕೊಂಡು ಬಂದಿದ್ದೇವೆ. ಸುಮಾರಾಗಿ ನಾಲ್ಕುನೂರು ದನಗಳ ಗೋಶಾಲೆಗಳನ್ನು ಅಪ್ಪರು ತೆಗೆದಿದ್ದಾರೆ ಮತ್ತು ಜಾನಪದ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಬಂದಿದೆ ಸಂಸ್ಥಾನ ಕಡೆಯಿಂದ. ಹಾಲಕ್ಕಿ, ಡೊಳ್ಳು, ನಂದಿಕೋಲ, ಪುರಂತರು, ಜಾನಪದ ಕಲೆಯ ರೂಪವಾದ ಅನೇಕ ಪ್ರದರ್ಶನಗಳು ಇಲ್ಲಿ ಜಾತ್ರಾ ಜಾತ್ರಾ ಕಾರ್ಯಕ್ರಮಗಳು ನಡೆಯುತ್ತವೆ. ಎಲ್ಲ ವಿಶೇಷವಾಗಿ ಜಾ ಸಾಹಿತ್ಯ ಮತ್ತು ಸಂಗೀತ ಮತ್ತು ಎಲ್ಲ ಸಾಂಪ್ರದಾಯಿಕ ಜಾನಪದ ಎಲ್ಲವನ್ನೂ ಪ್ರೋತ್ಸಾಹಿಸ್ಕೊಂಡು ಮಾಡ್ತಾ ಬಂದಿದ್ದಾರೆ ಸಂಸ್ಥಾನ ಕಡೆಯಿಂದ. ಮತ್ತು ಶರಣಬಸವೇಶ್ವರ ಉತ್ಸವವು ಜಾತ್ ಜಾತ್ರಾ ಉತ್ಸವದಲ್ಲಿ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ವಿಶೇಷವಾಗಿ ಮಳಿಗೆಗಳು, ಮಕ್ಕಳಿಗೆ ಆಟದ ವಸ್ತುಗಳು, ತಿಂಡಿ ತಿನಿಸಿನ ಅಂಗಡಿಗಳು, ವಿಭೂತಿ ರುದ್ರಾಕ್ಷಿ ಮಾರಾಟ ಮಾಡುತ್ತಾರೆ. ಎರಡ್ನೂರ ಮೂರು ವರ್ಷಗಳಿಂದ ಈ ದಾಸೋಹ ನೆಲದಲ್ಲಿ ಪೀಠಾಧಿಪತಿ ನಿರಂತರವಾಗಿ ಈ ಕಾಯಕ ಮಾಡಿಕೊಂಡು ಬರ್ತಿದ್ದಾರೆ ಮತ್ತು ಎಲ್ಲ ಜಾತ್ರಾ ಮೈದಾನ ಜಾತ್ರಾ ವ್ಯವಸ್ಥೆಯನ್ನು ಪೀಠಾಧಿಪತಿಗಳು ನೋಡ್ಕೊಳ್ತಾ ಬರ್ತಿದ್ದಾರೆ. ನಿರಂತರವಾಗಿ ಎರಡ್ನೂರ ಮೂರು ವರ್ಷದಿಂದ ಇದೇ ಸಂಸ್ಥಾನ ಕಡೆಯಿಂದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಪೀಠಾಧಿಪತಿಗಳಾದ ಅಪ್ಪಾಜಿಯವರು, ಚಿರಂಜೀವಿಯವರು ಮತ್ತು ನಿಮ್ಮ ಅಪ್ಪಾಜಿಯವರು ಮಾಡ್ಕೊಂಡು ಬರ್ತಿದ್ದಾರೆ. ಈಗಿನ ಪೀಠಾಧಿಪತಿಗಳು ಅವರಿಬ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಐದು ದಿನದ ಕಾರ್ಯಕ್ರಮ ನಡೆಯುತ್ತದೆ. ಪಲ್ಲಕ್ಕಿ ಉತ್ಸವ, ಬಾವಿ ಗಂಗೆ ಪೂಜೆ, ಉಚ್ಚಾಯಿ ರಥೋತ್ಸವ ಎಲ್ಲವೂ ಐದು ದಿನದ ಕಾರ್ಯಕ್ರಮ ಇರ್ತದೆ. ಮತ್ತು ಬಂದ ಭಕ್ತರಿಗೆ ಪ್ರಸಾದ, ನೀರು, ತಂಪಾದ ನೀರಿನ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ಸರಿಯಾಗಿ ನೋಡಿಕೊಂಡು ವ್ಯವಸ್ಥೆ ಮಾಡಲಾಗಿದೆ ಜಾತ್ರೆಯಲ್ಲಿ. ಮತ್ತು ನಾವು ನೀವು ಕೂಡಿಕೊಂಡು ಶಿಸ್ತಿನಿಂದ, ಶಾಂತಿಯಿಂದ, ಸಮಾನ ಸಮಾಧಾನದಿಂದ ರಥೋತ್ಸವ ಮಾಡಿಕೊಂಡು ಹೋಗೋಣ. ಭಕ್ತಿ ಮಾಡಿ ಶರಣರ ಕೃಪೆಗೆ ಪಾತ್ರರಾಗೋಣ. ಶರಣಬಸವೇಶ್ವರ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ನಾಡು ಸಮೃದ್ಧಿಯಾಗಿ ಅಭಿವೃದ್ಧಿಯಾಗಿ ಶರಣರ ಕೃಪೆಗೆ ಪಾತ್ರರಾಗಲಿ ಎಂದು ನಾನು ಪ್ರಾರ್ಥಿಸುವೇನೆ. ಅಭಿವೃದ್ಧಿಯಾಗಿ ದೇಶ ಬೆಳೀಲಿ ಅಂತ ಹೇಳಿ.